ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕೆ ವಿ ಎಂ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮಗೆ ತಿಳಿಯದ ಕನ್ನಡ ವಾಟ್ಸಪ್ ಗ್ರೂಪ್ಗಳಲ್ಲಿ ನೀವು ಹೇಗೆ ಜಾಯ್ನ್ ಆಗೋದಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಹೌದು ಸ್ನೇಹಿತರೆ, ನಿಮಗೆ ಇದರಲ್ಲಿ ಹುಡುಗಿಯರ ಗ್ರೂಪ್ಸ್ ಆಗಿರ್ಬೋದು, ಹುಡುಗರ ಗ್ರೂಪ್ಸ್ ಆಗಿರ್ಬೋದು, ಅಥವಾ ನಿಮಗೆ ಎಜುಕೇಷನ್ ಗ್ರೂಪ್ಸ್ ಆಗಿರ್ಬೋದು, ಅಥವಾ ನಿಮಗೆ ಯಾವುದೇ ಒಂದು ಕ್ಯಾಟಗರಿ ವೈಸ್ ಗ್ರೂಪ್ಸ್ ಆಗಿರ್ಬೋದು, ಆ ಒಂದು ಗ್ರೂಪ್ಸ್ ಅನ್ನೋದು ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ವೆಬ್ಸೈಟು ಯಾವುದಂತ ನಾನು ಹೇಳೋ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡೋಕತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಪ್ರತಿಯೊಬ್ಬರು ಈ ವಿಡಿಯೋಗೆ. ಒಂದು ವೇಳೆ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಹಾಗೆ ಕಾಮೆಂಟ್ನಲ್ಲಿ ನಿಮ್ಗೆ ಇಷ್ಟ ಆದರೆ ಗುಡ್ ಅಂತ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ನೀವು ಬ್ಯಾಡ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಆ ಒಂದು Website ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ನೀವು ಆ ಒಂದು ವೆಬ್ಸೈಟನ್ನು ಓಪನ್ ಮಾಡಿ. ಸ್ನೇಹಿತರೆ, ಆ ಒಂದು ವೆಬ್ಸೈಟನ್ನು ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ಕರ್ನಾಟಕ WhatsApp group links ಅನ್ನೋದು ಇದು ನಿಮಗೆ ಹೊಸ ಒಂದು ವಾಟ್ಸಪ್ ಗ್ರೂಪ್ಗಳು ಸ್ನೇಹಿತರೆ ನೋಡ್ತಿರ್ಬೋದು. ಇಲ್ಲಿ ಕೆಳಗೆ ನೀವು ಸ್ಕ್ರೋಲ್ ಮಾಡ್ತಾ ಬಂದರೆ ನೋಡ್ತಿರ್ಬೋದು, ಆ ಕನ್ನಡಿಗರಾಗಿ ಉದ್ಯೋಗ ಮಾಹಿತಿ ಆಗಿರ್ಬೋದು, ದೇಶ ಪ್ರೇಮ ಆಗಿರ್ಬೋದು, rocking star Yash Bhai groups ಆಗಿರ್ಬೋದು, ಈ ರೀತಿ ನಿಮ್ಗೆ ಕಾಣುತ್ತೆ. ಹಾಗೆ ನೀವು ಸ್ಕ್ರೋಲ್ ಮಾಡಿದ್ರೆ ಕೆಳಗೆ ನೋಡ್ತಿರ್ಬೋದು hundred plus active Karnataka WhatsApp group links ಅಂತಿದೆ. ಇಲ್ಲಿ ನೋಡ್ತಿರ್ಬೋದು ನಿಮಗೆ ಕನ್ನಡಿಗರಿಗಾಗಿ ಉದ್ಯೋಗ ಮಾಹಿತಿ, ಹಾಗೆ ದೇಶ ಪ್ರೇಮ, ರಾಕಿಂಗ್ ಸ್ಟಾರ್ ಯಶ್ ಅಂತ ಈ ಥರ ನಿಮ್ಗೆ ಹಲವಾರು ಒಂದು WhatsApp group ಇರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ನಿಮ್ಗೆ ಯಾವ ಒಂದು ಕ್ಯಾಟಗರಿ ವೈಸ್ ಬೇಕಾಗಿರುತ್ತಲ್ಲ ಆ ಒಂದು ಕ್ಯಾಟಗರಿ ವೈಸ್ ನಿಮ್ಗೆ ಇಲ್ಲಿ ಗ್ರೂಪ್ಗಳು ಸಿಗುತ್ತೆ ನೋಡ್ತಿರ್ಬೋದು. ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು ಸ್ನೇಹಿತರೆ. ಹಾಗೆ ನಿಮಗೆ ಬೇರೆ ಗ್ರೂಪ್ಗಳು ಜಾಯ್ನ್ ಆಗಬೇಕಂದ್ರೂ ಕೂಡ ನಿಮ್ಗೆ ಇಲ್ಲಿ ಹಲವಾರು ರೀತಿ ನಿಮ್ಗೆ ಇಲ್ಲಿ ಗ್ರೂಪ್ಗಳು ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬಂದರೆ ಸಿಗುತ್ತೆ. ಹಾಗೆ ಒಂದು ವೇಳೆ ನೀವು ಬೇರೆ ಗ್ರೂಪ್ಗೆ ಹೋಗ್ಬೇಕಂದ್ರೆ ನಿಮ್ಮ ಮೇಲೆ ಈ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಬೇರೆ ಬೇರೆ ಒಂದು ಗ್ರೂಪ್ ಕೂಡ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಈ ಒಂದು ಗ್ರೂಪ್ಗಳಿಗೆ ನೀವು ಹೇಗೆ ಜಾಯ್ನ್ ಆಗಬೇಕಂತಂದರೆ ಸ್ನೇಹಿತರೆ, ಬಹಳ ಮಂದಿಗೆ ಗೊತ್ತಿರ್ಬೋದು, ಯಾರಿಗೆ ಗೊತ್ತಿಲ್ಲ ಇವು ತಿಳ್ಕೊಳ್ಳಿ. ಪಕ್ಕದಲ್ಲಿ ನಿಮಗೆ ಜಾಯ್ನ್ ಅಂತ ಗ್ರೀನ್ ಕಲರಲ್ಲಿ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಗ್ರೂಪ್ಗೆ ನಿಮಗೆ ಹೋಗುತ್ತೆ. ಅಲ್ಲಿ ನೀವು ಜಾಯ್ನ್ ಅಂತ ಬಟನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ ಸ್ನೇಹಿತರೆ. ಹಾಗೆ ನೀವು ಬೇರೆ ವಾಟ್ಸಪ್ ಗ್ರೂಪ್ಗೆ ಹೋಗ್ಬೇಕಂತಂದರೆ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕ್ಯಾಟಗರಿ ವೈಸ್ ಇರುತ್ತೆ, ಯಾವ ಒಂದು ಕ್ಯಾಟಗರಿ ವೈಸ್ ಬೇಕಂತ ಕೇಳುತ್ತೆ, ಆ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಈ ರೀತಿ ನೀವು ಸೆಲೆಕ್ಟ್ ಮಾಡ್ಕೊಂಡು ನೀವು ಬೇರೆ ಬೇರೆ ಗ್ರೂಪ್ಗಳಿಗೆ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ನೋಡ್ತಿರ್ಬೋದು ಈ ರೀತಿ ನಿಮಗೆ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Bye and take care. Jai Hind, Jai Karnataka.